ವೀಕ್ಷಕರೇ, ಭುವನೇಶ್ವರಿ ನಗರ ಉಲ್ಲಾಳ ವಾರ್ಡ್ ನಂಬರ್ 32ನಲ್ಲಿರುವ ವಿಶ್ವಭಾರತಿ ಶಾಲೆಯ ಮುಖ್ಯಸ್ಥರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರ ಶಾಲೆಯ ಬಗ್ಗೆ ಮಾಹಿತಿ ಹಾಗೂ ಅವರ 10ನೇ ತರಗತಿ ಫಲಿತಾಂಶದ ಬಗ್ಗೆ ತಿಳಿದುಕೊಳ್ಳೋಣ.
ಆತ್ಮೀಯರೇ, 2023-24ನೇ ಸಾಲಿನ SSLC ಫಲಿತಾಂಶ ಬಂದಿದೆ. ಈ ವರ್ಷ ರಾಜ್ಯ ಸರ್ಕಾರ ಅನೇಕ ಕಠಿಣ ಕ್ರಮಗಳನ್ನು ಕೈಗೊಂಡ ನಂತರವೂ ಕೂಡ ನಮ್ಮ ಶಾಲೆಗೆ ಅತ್ಯಂತ ನಿರೀಕ್ಷಿತವಾದಂತಹ ಮತ್ತು ಅತ್ಯುತ್ತಮವಾದಂತಹ ಫಲಿತಾಂಶ ಬಂದಿದೆ. ನಮ್ಮ ಶಾಲೆಯಲ್ಲಿ ಒಟ್ಟಾರೆ 74 ಜನ ಪರೀಕ್ಷೆಯನ್ನು SSLC ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು. ಅದರಲ್ಲಿ 72 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಅಬ್ದುಲ್ ಬಿ ಎನ್ನುವಂತಹ ಒಂದು ಮಗು 97.2%ನಷ್ಟು ಮಾರ್ಕ್ಸ್ ಅನ್ನ ತೆಗೆದುಕೊಂಡಿದೆ. ಆ ಮಗು ಅತ್ಯಂತ ಕಡು ಬಡತನದಲ್ಲಿ ವ್ಯಾಸಂಗ ಮಾಡ್ತಿದ್ದಂತಹ ಮಗು. ಆ ಮಗು ಬಗ್ಗೆ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಯಾಕೆಂತಂದ್ರೆ ಇಡೀ ಕೌಟುಂಬಿಕ ವ್ಯವಸ್ಥೆಯಲ್ಲಿ ವಿದ್ಯಾವಂತರು ಅಂತ ಯಾರೂ ಇಲ್ಲ. ಹಾಗಿದ್ದು ಕೂಡ ಶಾಲೆಯ ಶಿಕ್ಷಕರ ಸಹಕಾರದೊಂದಿಗೆ ಆ ಮಗುವಿನ ವಿಶೇಷವಾದಂತಹ ಕಾಳಜಿಯ ಒಂದು ಕಾರಣದಿಂದಾಗಿ ಅತ್ಯುತ್ತಮವಾದಂತಹ ಫಲಿತಾಂಶ ಬಂತು. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ತೆಗೆದುಕೊಳ್ಳುವಂತಹ ವಿದ್ಯಾರ್ಥಿಗಳಲ್ಲಿ ಬಹುತೇಕ ಮಂದಿ ಕೆಳ ಮಧ್ಯಮ ವರ್ಗದವರು ಅಂತ ಹೇಳಿದ್ರೆ ಅತ್ಯಂತ ಶ್ರೀಮಂತರು ನಮ್ಮ ಶಾಲೆಯಲ್ಲಿ ಇಲ್ವೇ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಅಂತಹ ಪೋಷಕರ ಮಕ್ಕಳು ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾದಂತಹ ಫಲಿತಾಂಶ ತೆಗೆದುಕೊಳ್ಳೋದಕ್ಕೆ ಕಾರಣ ನಮ್ಮ ಶಾಲೆಯ ವಾತಾವರಣ ಮತ್ತು ನಿಸ್ವಾರ್ಥವಾದಂತಹ ಶಿಕ್ಷಕರ ಒಂದು ಮನೋಭಾವ. ಬೆಳಗ್ಗೆ ಹೊತ್ತು 6 ಗಂಟೆಯಿಂದ 7:30ವರೆಗೂ ನಾವು ಉಚಿತವಾದಂತಹ ಟ್ಯೂಷನ್ ಅನ್ನ ಮಾಡ್ತೀವಿ. ಇದರ ಜೊತೆಗೆ ನಮ್ಮ ಶಿಕ್ಷಕರು ಅತ್ಯಂತ ಹೆಚ್ಚು ಕಾಳಜಿಯನ್ನ ವಹಿಸ್ತಾರೆ. ಈ ಎಲ್ಲ ಕಾರಣಗಳಿಂದಾಗಿ ಪ್ರತಿ ವರ್ಷ ಕಳೆದ 8-10 ವರ್ಷಗಳಿಂದ ನಮ್ಮಲ್ಲಿ 98ಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಶಾಲಾ ಫಲಿತಾಂಶ ಬರ್ತಿದೆ. ಆ ಒಂದು ಕಾರಣಕ್ಕಾಗಿ ನಮ್ಮೆಲ್ಲ ಪೋಷಕರಿಗೆ ಮತ್ತು ಈ ಕೆಲಸ ಮಾಡ್ತಿರುವಂತಹ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸನ್ನಿವೇಶದಲ್ಲಿ ಹೇಳ್ತೀನಿ.
ಸರ್, ನಿಮ್ಮ ಸ್ಕೂಲ್ ಹೆಸರು ಹಾಗೆ ಮತ್ತೆ ಏರಿಯಾ ಅದೊಂದು ಹೇಳಿ ಸರ್.
ವಿಶ್ವಭಾರತಿ ಪ್ರೌಢಶಾಲೆ ಭುವನೇಶ್ವರ ನಗರದಲ್ಲಿದೆ. ನಮ್ಮ ಶಾಲೆ ಒಂದು ಏರಿಯಾದ ಒಳಭಾಗದಲ್ಲಿದೆ. ಹಾಗಿದ್ದು ಕೂಡ ಸರಿಸುಮಾರು 1,000 ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಎಲ್ಲ ಒಂದು ಮಕ್ಕಳು ನಮ್ಮ ಶಾಲೆಗೆ ದಾಖಲಾಗೋದಕ್ಕೆ ಕಾರಣ ನಮ್ಮ ಶಾಲೆಯ ಪೋಷಕರೇ. ಯಾಕೆ ಅಂತ ಹೇಳಿದ್ರೆ ಪೋಷಕರ ಬಾಯಿಯಿಂದ ಬಾಯಿಗೆ ನಮ್ಮ ಶಾಲೆ ಬಗ್ಗೆ ಒಳ್ಳೆ ಅಭಿಪ್ರಾಯ ಹರಡ್ತಿರೋದ್ರಿಂದಾಗಿ ಇಷ್ಟೆಲ್ಲ ಒಂದು ಮಕ್ಕಳು ನಮಗೆ ದಾಖಲಾಗೋದಕ್ಕೆ ಅವಕಾಶ ಆಗಿದೆ. ಹಾಗಾಗಿ ನನ್ನೆಲ್ಲ ಅನ್ನದಾತ ಪೋಷಕರಿಗೂ ಕೂಡ ಈ ಒಂದು ಸನ್ನಿವೇಶದಲ್ಲಿ SSLC ಫಲಿತಾಂಶದ ಸನ್ನಿವೇಶದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅವ್ರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
Sir, all the best sir. ಇನ್ನೂ.